ಸರ್, ಜೈ ಭೀಮ್ ಸರ್.
ಜೈ ಭೀಮ್, ಜೈ ಭೀಮ್ ಸಾಬ್, ಜೈ ಭೀಮ್ ಸಾಬ್.
ಸರ್, ಈಗ ಅದೇ ಗುಲಾಮರಪ್ಪ ಅರೆಸ್ಟ್ ಆಗಿದ್ದಾನೆ ಅಂತೇಳಿ ತಮ್ಮ ಕಲಬುರಗಿ ಪೊಲೀಸರು ಅರೆಸ್ಟ್ ಮಾಡಿದಾರೆ ಅನ್ನುವಂತ ಮಾಹಿತಿ ತಾವೇ ಲೈವ್ ನಲ್ಲಿ FB ಮೂಲಕ ಕೊಟ್ಟರು ಸರ್ ನಮಗ.
ಹ್ಮ್ ಹ್ಮ್
ಅದಕ್ಕೆ ರಾಜ್ಯದ ಜನತೆಗೆ, ಯಾಕಂದ್ರೆ ಒಬ್ಬ ಮಹಾನ್ ನಾಯಕರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವ್ರ ಬಗ್ಗೆ, ಹೋರಾಟಗಾರರ ಬಗ್ಗೆ ಬೇರೆ ಬೇರೆ ರೂಪದಲ್ಲಿ ಬೇರೆ ಒಂದು ಕತ್ತಲೆ ಕೋಣೆಯೊಳಗೆ ಕುತ್ಕೊಂಡು ಒಂದು ಫೇಕ್ ಅಕೌಂಟ್ ಮಾಡ್ಕೊಂಡು ಮಾಡ್ತಾ ಇದ್ದ ಸರ್.
ಹ್ಮ್ ಹ್ಮ್
ಇದಕ್ಕೆ ರಾಜ್ಯದ ಎಲ್ಲಾ ಸಂಘಟನೆಗಳು ಮತ್ತೆ ತಾವು ತಮ್ಮ ದಲಿತ ಸೇನೆ ಬಹಳ ಮುಂಚೂಣಿಯಲ್ಲಿ ಹೋಗಿ ಅದನ್ನ ಕೇಸ್ ರಿಜಿಸ್ಟ್ರೇಷನ್ ಮಾಡಿ ಒಂದೆಲ್ಲ ಒಂದು ದಿಟ್ಟತನದ ಹೋರಾಟ ಮಾಡಿದ್ರು ಸರ್. ಕೊನೆಗೂ ಈಗ 3 ದಿನದ ಹಿಂದೆನೆ ಆತ ಅರೆಸ್ಟ್ ಆಗಿದ್ದಾನೆ ಅನ್ನುವಂತ ಮಾಹಿತಿ ಬರ್ತದೆ ಸರ್. ಅದಕ್ಕೆ ಫಸ್ಟ್ ರಿಯಾಕ್ಷನ್ ಸರ್ ತಮ್ದು ಏನು ರಾಜ್ಯದ ಜನತೆಗೆ, ಹೋರಾಟಗಾರರಿಗೆ, ಅಂಬೇಡ್ಕರ್ ಅನುಯಾಯಿಗಳಿಗೆ ಅಂತ ಕೇಳ್ತಾ ಇದ್ದೀನಿ ಸರ್.
ನಾನು ಮೊದಲಿಗೆ ಗುಲ್ಬರ್ಗಾದ police department doctor Sharanappa sir ಅಂತ ಹೇಳಿ ಅಂದ್ರೆ ನಮ್ಮ ಗುಲ್ಬರ್ಗ ಪೊಲೀಸ್ ಕಮಿಷನರು ಅಂಡ್ ಗ್ರಾಮೀಣ ಇನ್ಸ್ಪೆಕ್ಟರ್ ನಟರಾಜ್ ಲಾಡೆ ಅಂತ ಹೇಳಿ, ಆಮ್ಯಾಗ ಈ ಇನ್ಸ್ಪೆಕ್ಟರ್ ಬಸವರಾಜ್ ಅಂತ ಹೇಳಿ, ಈ ಮೂರ್ನಾಲ್ಕು ಜನರು ಸ್ಪೆಷಲಿ ಸೈಬರ್ ಕ್ರೈಮ್ ಟೀಮ್ ಇವರಿಗೆ ನಾನು ನಮ್ಮ ಸೋಷಿಯಲ್ ಸಮಾಜ ಪರವಾಗಿ, ನಮ್ ದಲಿತರ ಪರವಾಗಿ ಅವರಿಗೆ ಮೊದಲು ಕಂಗ್ರಾಟ್ಸ್ ಹೇಳ್ತೀನಿ ರೀ. ಬಹಳ ಕಷ್ಟಪಟ್ಟು ಏನು ಏನು ಸೋಷಿಯಲ್ ಮೀಡಿಯಾದೊಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಕುರಿತು, ಆಮ್ಯಾಗ ಸೋಷಿಯಲ್ ಸಾಮಾಜಿಕ ಯಾರು ನಮ್ಮ ದಲಿತ ಶೋಷಿತ ಸಮಾಜದ ಲೀಡರ್ಸ್ ಗಳ ಬಗ್ಗೆ ಮತ್ತು ಸೋಷಿಯಲ್ ಆರ್ಗನೈಸರ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಏನ್ ಪೋಸ್ಟ್ ಮಾಡ್ತಿದ್ರು ಗುಲಾಮರಪ್ಪ ಅಂತ ಹೇಳ್ಕೊಂಡೆ. ಆ ಗುಲಾಮರಪ್ಪ ಅನ್ನೋ ಇದು ಯಾವ ಐಡಿ ನಡೆಸ್ತಿದ್ನು ಅದ್ರ ಮುಖಾಂತರ ಎಲ್ಲೋ ಕದ್ದಿನ ಕೂತಿ ಬರೀ ಬರೆದು ಒಂದು ಟೆನ್ಸ್ ಕ್ರಿಯೇಟ್ ಮಾಡಿದ್ನು.
ಹ್ಮ್
ಅವನಿಗೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಬಂದು ಅವು 2 ದಿನಗಳವರೆಗೆ ಇಂಟ್ರಾಗೇಟ್ ಮಾಡಿ ಇವತ್ತು ಜೆಸಿ ಮಧ್ಯಾಹ್ನ 3-4 ಸುಮಾರಿಗೆ ಜೆಸಿ ಮಾಡಿದಾರಂತ ಮಾಡುದು ನಮಗ ಲೇಟ್ ಆಗಿ ಗೊತ್ತಾಯ್ತು ನಮಗ. ನಮಗ ಅವನಿಗೆ ಅರೆಸ್ಟ್ ಮಾಡಿ ಜೆಸಿ ಮಾಡಿದ ನಂತರ ನಮ್ಗೆ ಗೊತ್ತಾಯ್ತು ಆ ಗುಲಾಮರಪ್ಪ ಅನ್ನೋರ್ಗೆ ಅವನಿಗೆ ತಗೊಂಬಂದಿದ್ರು, ತಂದು ಜೆಸಿ ಮಾಡಿರಂತೆ. ಅದು ಪೊಲೀಸರಿಗೆ ಭಯ ಇರ್ಬೋದು ನನಗೆ ಅನ್ಸೋ ಮಟ್ಟಿಗೆ. ಇಲ್ಲಿ ಗೊತ್ತು, ಇಲ್ಲಿ ಗುಲ್ಬರ್ಗ ದಲಿತ್ ಅಂದ್ರೆ ಥಿಕ್ಲಿ ಪಾಪ್ಯುಲೇಟೆಡ್ ಪಾಪ್ಯುಲೇಷನ್, ಥಿಕ್ಲಿ ನಾವು ಅಷ್ಟೇ ಸ್ಟ್ರಾಂಗ್ ಇದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂತು ಅಂದ್ರೆ ಯಾವ ಮಗನಿಗೆ ಬಿಟ್ಟಿಲ್ಲ ಬಿಡೋದಿಲ್ಲ ಗುಲ್ಬರ್ಗದವ್ರು ದಲಿತರು. ನಾವು ಇರ್ಬೋದು ಹಂಗಲ್ಲ, ಬೇರೆ ನೂರಾರು ಆರ್ಗನೈಸೇಷನ್, ನೂರಾರು ಸಂಘಟನೆ, ನೂರಾರು ಲೀಡರ್ಸ್ಗಳಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬಂತು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಯಾವನಾದ್ರೂ ಮಾತಾಡ್ದಂದ್ರೆ ಎಲ್ಲರೂ ಎಲ್ಲಿಂದ ಬರ್ತಾ ಗೊತ್ತಾಗಲ್ಲ, ನೊಣಗಳ ತರ ಇರು ಜೇನ್ ನೊಣಗಳ ತರ ಬಂದು ನಾವು ಅವ್ರಿಗೆ ಏನಪ್ಪಾ ಅಂದ್ರೆ ಕಚ್ತೀವಿ, ಕತ್ತರಿಸ್ತೀವಿ.
ಹ್ಮ್ ಹೌನ್ ಸರ್, ಹೌನ್ ಸರ್.
ಇದು ಪೊಲೀಸ್ ಇಲಾಖೆ ಗೊತ್ತು. ಈ ಮಗನಿಗೆ ತಂದು ಏನಾದ್ರು ಈ ಗುಲ್ಬರ್ಗಾದ ಸೋಷಿಯಲ್ ಸಮಾಜ ಗೊತ್ತಾಯ್ತಂದ್ರೆ ಚಿಂದಿ ವ್ಯವಸ್ಥೆ ಮಗನಿಗೆ ಪೋಸ್ಟ್ ಮಾರ್ಟಮ್ ಕೂಡ ಇವನ್ ಬಾಡಿ ಮಾಡ್ಬಾರಂತ ಮಾಡ್ತಾರ, 100% ಮಾಡ್ತಾರ ಇತ್ತು, ಮಾಡ್ತಿದ್ರ ಬಿಡ್ತಿರ್ಲಿಲ್ಲ.
ಅದೇ ಸರ್, ಅದೇ ಸರ್.
ಅದು ಆ ಒಂದು ಇದ್ರೊಳಗ ಆ ಒಂದು ಸೇಫ್ಟಿ ಸಲುವಾಗಿ ಏನಪ್ಪಾ ನಮ್ಗೆ ಇಟ್ಟೆಲ್ಲ ಸೀಕ್ರೆಸಿ ಇಟ್ಟು ಅವನಿಗೆ ಇಂಟ್ರಾಗೇಷನ್ ಮಾಡಿ ಜೈಲಿಗೆ ಕಳಿಸ್ಬೋದು. ಇದು ನಮ್ಗೆ ಅವ್ನ ಸೇಫ್ಟಿಗೆ ಮಾಡಿರ್ಬೋದು ಅಂತ ಒಂದು. ಎರಡನೇದಾಗಿ 2-3 ದಿನ ನೀವು ಪೊಲೀಸ್ ಇಂಟ್ರಾಗೇಷನ್ ಮಾಡಿದ್ರಂದ್ರೆ ಸಂಪೂರ್ಣ ಮಾಹಿತಿ ತಗೊಂಡಿರ್ತೀರಿ. ಅವನ್ ಎಲ್ಲಿದ್ದು, ಆ ಬೆಂಗಳೂರು ನಾವು ST community ಅಂತ ಗೊತ್ತಾಯ್ತು ನಮ್ಗ.
ಹಾ ಹಾ.
ಬೆಂಗಳೂರಿನ ST community ಅಂದ್ರ ಅವನು ಯಾರ ಗರಡಿ ಒಳಗೆ ಬೆಳೆದದ್ದು, ಅವನ ಜೊತೆಗೆ ಟೀಮ್ ಯಾರು, ಅವನಿಗೆ ಅದು ಇದು ಸಿಸ್ಟಮ್ ಆಪರೇಟ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ ಯಾರು, ಅವನಿಗೆ ಫೈನಾನ್ಸರ್ ಯಾರಿದ್ರು ಅವರಿಗೆ, ಈ 2-3 ದಿನದೊಳಗೆ ಏನೇನು ಮಾಹಿತಿಗಳು ಕಲೆ ಹಾಕಿದ್ರಿ, ಇದೇನು ಉದ್ದೇಶಿತ ಇದು ಫೇಸ್ಬುಕ್ ನಡೆಸಲಾಗ್ತಿತ್ತು ಅಥವಾ ಹೇಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸೋಷಿಯಲ್ ಸಮಾಜದ ಬಗ್ಗೆ, ಲೀಡರ್ಸ್ ಗಳ ಬಗ್ಗೆ, ಆರ್ಗನೈಸರ್ ಬಗ್ಗೆ ಎಲ್ಲರೂ ಕೆಟ್ಟ ಕೆಟ್ಟ ಬರ್ತದೆ, ಇದು ಗೈಡ್ ಯಾರು ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ನಮ್ಮ ಗುಲ್ಬರ್ಗ ಪೊಲೀಸರು ಸಿಕ್ಕದ ಅಂತ ತಿಳ್ಕೊತೀನಿ ನಾನು. ಮತ್ ಸಿಕ್ಕಿತ್ತಂದ್ರೆ ನೀವು ಅವನಿಗೆ ಜೆಸಿ ಮಾಡಿದ್ರಿ, ಡಿಕ್ಲೇರ್ ಮಾಡ್ಬೇಕಲ್ಲ, ಬಹಿರಂಗ ಪಡಿಸ್ಬೇಕಲ್ಲ. ಇಡೀ ರಾಜ್ಯ ಜನ ಟೆನ್ಸ್ ಕ್ರಿಯೇಟ್ ಆಗಿತ್ತಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಟ್ಟದಾಗ ಮಾತಾಡಿದ್ರು ನಾವು thanks ಹೇಳ್ಕತ್ತ ಪೊಲೀಸರಿಗೆ.
ಹೌದು.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಇಂಥ ಭಯಾನಕವಾಗಿ ಬರ್ತಿದ್ದ ಒಬ್ಬ, ಅದು ST community, Baba Saheb Ambedkar ಫಲಾನುಭವಿ ಅವ.
ಹೌದು ಹೌದು
ಇದು ಕ್ರಿಮಿ, ಸಮಾಜದ ಕ್ರಿಮಿ ಜಂತು ಇದು. ಇದು ಇಟ್ಟೆಲ್ಲ ಮಾತಾಡ ಇದ್ರ ಈ ಕ್ರಿಮಿಯಿಂದ ಇದ್ದಂತ ಶಕ್ತಿಗಳು ಯಾವ ಅಂತ ಈ ಮೊದಲು ಬರ್ತಾನೆ, ಒಬ್ಬ ಬರ್ತಾನ ಅಂದ ತಕ್ಷಣ ಒಂದ್ 15-20 ಜನ ಇಮಿಡಿಯೇಟ್ ಆಗಿ ಅದು ಇಮಿಡಿಯೇಟ್ ಆಗಿ ಅನ್ನಪ್ಪ ಅಂದ್ರ ಕೌಂಟ್ ಬರ್ದ್ ಬಿಡ್ತಾರೆ, ದನ್ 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 ಕಾಂಟ್ರಾಕ್ಟ್ ಎಸ್ ಗುಲಾಮಪ್ಪ ಭಾರಿ ಅಂತ ಬರ್ದು ಬಿಡ್ತಾರ.
ಹೌದ್ ಹೌದ್
ಈ ಮಕ್ಕಳು ಏನಾದ್ರು ಸುದ್ದಿ ಇವ್ರು ಯಾರಿಗಾರ ಫೈಂಡ್ ಔಟ್ ಮಾಡೋದ್ ಕೆಲಸ ಮಾಡಿದ್ರು ಏನು ಅನ್ನೋದ್ರ ಬಗ್ಗೆ ಪೂರ ಗುಲ್ಬರ್ಗಾ ಪೊಲೀಸರು ಅದು ಬಹಿರಂಗ ಪಡಿಸ್ಬೇಕು. ಅದು ಏನಪ್ಪಾ ಅಂದ್ರೆ ಪತ್ರಿಕಾ ಮಾಧ್ಯಮ ಮುಖಾಂತರ ಡಿಕ್ಲೇರ್ ಮಾಡ್ಬೇಕಂತ ಹೇಳಕ್ಕೆ.
ಯಾರ
ಒಬ್ಬ ಪ್ರಿಯಾಂಕ ಖರ್ಗೆ ಅವರು ಗುಲ್ಬರ್ಗಾ ಇನ್ಚಾರ್ಜ್ ಮಿನಿಸ್ಟರ್, ಪ್ರಭಾವಿ ನಾಯಕರು ಕರ್ನಾಟಕ ರಾಜ್ಯದ್ದು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ನ್ಯಾಷನಲ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. ಆ ಹಿರಿಯ ಮುತ್ಸದ್ಗಳು, ಈ ದೇಶದೊಳಗೆ ಅತ್ಯಂತ ಹಿರಿಯ ಮುತ್ಸದ್ರು ಅಂತವ್ರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಬರೆದಂತ ಕ್ರಿಮಿ ಮತ್ತೆ ಇದೆಲ್ಲ ಸಿಕ್ಕಿದಾರೆ ಈಗ.
ಅದೇ.
ಸಿಕ್ಕಿದ ಅಂದ್ಮ್ಯಾಗ ಅದು ಬಹಿರಂಗ ಪಡಿಸ್ಬೇಕು ನಮ್ಮ ಗುಲ್ಬರ್ಗ ಪೊಲೀಸರಂತೂ ಒಂದು ಒತ್ತಾಯ ಕೂಡ ನಮಗ್ ಆಗ್ತದ. ಅದ್ರ ಜೊತೆಗನೆ ಅನೇಕ ಜನ ಆರ್ಗನೈಸರ್ಸ್, ಶಂಕರ್ ರಾಮಲಿಂಗ ಏನಂತವ್ರು, ನೀವಿದ್ದೀರಿ, ನಾವಿದ್ದೀವಿ, ದಲಿತ ಇದ್ದೀವಿ, ಅಂಡ್ ಶಾಂತಾಬಿ ಮೇಡಮ್ ಅಂತವ್ರು, ಅಂಡ್ ನಮ್ಮ ಹಾರ ಮಹೇಶ್ ಅವರು, ಭಾಸ್ಕರ್ ಪ್ರಸಾದ್ ಅಂತವ್ರು, ಅನೇಕ ಜನಗಳನ್ನು ಸಮಾಜಕ್ಕೆ ನ್ಯಾಯಕ್ಕಾಗಿ ಬಡದಾಡುವಂತ ವ್ಯಕ್ತಿ ಶಕ್ತಿಗಳು ನಿರಂತರವಾಗಿ ಇದ್ರ ವಿರುದ್ಧ ಅಭಿಯಾನ ಶುರು ಮಾಡ್ತಾರೆ. ನಮ್ದು ಮಹಿಳಾ ರಾಜ್ಯಾಧ್ಯಕ್ಷೆ ಮತ್ತು ಜಾವೇದ್ ಖಾನ್ ಅಂತೇಳಿ ಬೆಂಗಳೂರು DG ಹತ್ರ ಹೋಗಿ ಮೆಮೊರಾಂಡಮ್ ಕೊಟ್ಟು ಬಂದ್ರು. ನಮ್ಮ ಕಪಿಲ್ ವಾಲಿ ಅಂತೇಳಿ ಡೈರೆಕ್ಟ್ ಆಗಿ ಏನಪ್ಪಾ ಅಂದ್ರೆ ಹೋಮ್ ಮಿನಿಸ್ಟರ್ ಜೊತೆ ಮಾತಾಡಿದ್ರು ಬೈ ಫೋನ್, ಅಂಡ್ ಸೋಷಿಯಲ್ ಮಂತ್ರಿ ಜೊತೆ ನಮ್ಮವ್ರು ಮಾತಾಡಿದ್ರು, ದಲಿತ ಸೇನೆ ಕಾರ್ಯಕರ್ತರು. ನಾವು ಆಮೇಲೆ ಈ ಏನು ದುಷ್ಟ ಶಕ್ತಿಗೆ ಏನು ಹಿಡಿದು ಜೈಲಿಗೆ ಕಳಿಸ್ಬೇಕಂತ ಪ್ರಯತ್ನ ಮಾಡಂತ ಎಲ್ಲಾ ಸಮುದಾಯದ ಬಂಧುಗಳಿಗೆ ನಾ ಈ ಸಂದರ್ಭದಾಗ thanks ಹೇಳಕ ನಾ ಪ್ರಯತ್ನ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾವುಗಳು ಅಷ್ಟೇ ಅಲರ್ಟ್ ಆಗಿರ್ಬೇಕು.
ಅದೇ ಸರ್, ಅದೇ ಸರ್.
ಇಂಥ ಶಕ್ತಿಗಳು ಬಂದಾಗ ಅಷ್ಟೇ ಅಲರ್ಟ್ ಆಗಿ ನನ್ ಮತ್ತೆ ನೆನಪಾಗೋದು ಈ ಏನು ಲ್ಯಾಂಡ್ ಲಾರ್ಡ್ ಸಿನಿಮಾದ ಕೊಡ್ಲಿ ರಾಚೆ ಅಂತ ಹೇಳಿ.
ನನಗೆ ಇಲ್ಲಿ ನೆನಪಾಗ್ಲಿಕ್ಕತ್ತದ. ಈ ಬೋಳಿ ಮಕ್ಕಳ ದುಷ್ಟ ಶಕ್ತಿಗಳು ನಮ್ಮ ಸಮಾಜ ಮ್ಯಾಗ ಅಟ್ಯಾಕ್ ಮಾಡುವಂತ ಸಂದರ್ಭದೊಳಗ ಕೇವಲ ಕಾನೂನು ಕಾನೂನು ಅಂತ ನಾವು ಕೂಡ್ಲಿಕ್ಕೆ ಆಗುದಿಲ್ಲ ಅಲ್ರಿ.
ಹೌದು ಹೌದು ಸರ್.
ಕಾನೂನು ಮೀರ್ತು, ಕಾನೂನು ಕೈ ಮೀರ್ತು ಅಂದ್ರೆ ಅವಾಗ ನಾವು ಕೊಳ್ಳಿ ರಾಜ ಅಂತ ನಾವು ನಿಂದ್ರ ಅನಿವಾರ್ಯ ಆಗ್ತಂತ ಹೇಳ್ಕೆ.
ಹ್ಮ್ ಹ್ಮ್ ಹ್ಮ್
ಅಂದಾಗ ಮಾತ್ರ ಇವೇನು ನಾವು ಫೋರ್ಸ್ ಹೇಳ್ತೇವೆ. ಇಲ್ಲಾಂದ್ರೆ ಅಲ್ಲಿ ಇಲ್ಲಿ ನಾಯಿ ಕೊಡೆಗಳ ತರ ಏನಪ್ಪಾ ಅಂದ್ರೆ ಪುಚ್ಚು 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 ಒಂದು ದಿನಕ್ಕೊಂದ್ ಸಂಘಟನೆ ತಯಾರು ಮಾಡಿ ನಿಮ್ ಹಿಂದೊಂದು 10-6 ಮಂದಿ ಇಡು ಅಂತ ಹೇಳೋದು, ಅದು ಸಂಘಟನೆ ಆಗಿರ್ಬಾರ್ದು ಅಂತ ಹೇಳಿ. ನಮ್ಮದೇ ಅದೊಂದು ಫೋರ್ಸ್ ಇರ್ಬೇಕಲ್ಲಿ.
ಹೌದು ಹೌದು ಸರ್.
ನಮ್ಮದೇ ಅದೊಂದು ಫೋರ್ಸ್ ಇರ್ಬೇಕಲ್ಲ. ಕಾನೂನು ಮೀರಿ ನಡೆಯಂಗಿಲ್ಲ ನಾವು. ಬಟ್ ಕಾನೂನು ಮೀರಿ ಯಾವನಾದ್ರೂ ನಡೀಲಿಕ್ಕಂತ ನಮ್ಮ ಫೋರ್ಸ್ ಹೊರಗೆ ಬರ್ಬೇಕು.
ಹ್ಮ್ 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 ಅವರು ಯಾವ ತರ ರಿಯಾಕ್ಷನ್ ಮಾಡಿದ್ರೆ ಅದಕ್ಕೆ ಆಕ್ಷನ್ ಗೆ ನಾವು ರಿಯಾಕ್ಷನ್ ಮಾಡ್ಲಿಕ್ಕೆ ತಯಾರಿರ್ಬೇಕು.
ಇದು ರಿಯಾಕ್ಷನ್ ಆಗ್ಬೇಕು. ಇವತ್ತು RSS ಯಾಕೆ ಈ ದೇಶದೊಳಗೆ ಭಯ ಹುಡ್ಸಲ್ಕತ್ತ? ಅವ್ರಲ್ಲಿ ಫೋರ್ಸ್ ಅವರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಲಾಠಿ ಹಿಡ್ಕೊಂಡು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಿರ್ತಾರಲ್ಲಿ.
ಹ್ಮ್ ಹ್ಮ್
ನಮ್ದು ಮೂಲ ಕಸುಬು ಗಿಡ ಕಡದು, ದನ ಕಡದು, ಕರ ಕಡದು, ಕುರಿ ಕಡದು, ಕೋಳಿ ಕಡದು ನಮ್ಮ ಮೂಲ ಕಸುಬು ಅದ. ನಮ್ದು ಮೂಲ ಹತಿಯಾರ ಕೊಳ್ಳಿ ತಲ್ವಾರ್ಗಳು ಅದ ನಮ್ಮ. ನಮ್ಮ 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 ಕೊಳ್ಳಿಗಳು, ನಮ್ಮ ತಲ್ವಾರ್ಗಳು ನಮ್ಮ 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 ಮನೆಯೊಳಗ ಸೇಫ್ ಆಗಿ ಇಟ್ಕೋಬೇಕು ನಾವು ಅಂತ ಹೇಳ್ಕಂದ್ರೆ.
ಹ್ಮ್ ಹ್ಮ್
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯ ಯಾವ್ದು ಬಂತಂದ್ರೆ ಯಾವನ್ಯಾಕಿರ್ಲಕ್ ಮಗ ಅವನಿಗೆ ಯಾವುದೇ ಕಾರಣಕ್ಕೆ ಬಿಡಲ್ಲ. ಪೊಲೀಸರಿಗೆ ಟೈಮ್ ಕೊಡ್ತೀವಿ, ಸರ್ಕಾರದವ್ರು ಟೈಮ್ ಕೊಡ್ತೀವಿ. ಆ ಪೊಲೀಸರು ಸರ್ಕಾರ ಮೀರ್ ಹೋದ್ರು ಕೂಡ ಯಾವ ಇಂಥ ದುಷ್ಟ ಶಕ್ತಿ ಇಲ್ಲ, ನಮ್ ಕೊಳ್ಳಿಗಳು ಹೊರಗೆ ಬರ್ಬೇಕಂತ ಹೇಳ್ಕೆ.
ಹ್ಮ್ ಹ್ಮ್ ಹ್ಮ್
ಕೊಳ್ಳಿಯ ರಸ್ತೆಯಾಗಿ ನಾವು ನಿಂದಿರ್ಬೇಕಂತ ಹೇಳಿ.
ಅದೇ ಸರ್.
ಇದು ನಂದೊಂದು ಮೆಸೇಜ್ ಅದ. ಯಾವುದೇ ಕಾರಣಕ್ಕೂ ನಾವು ಭಯ ಪಡ್ಬೇಕಾಗಿಲ್ಲ. ನಾವೆಲ್ಲರೂ ಯುನೈಟ್ ಆಗ್ಬೇಕು. ಬೇರೆ ಬೇರೆ ಸಂಘಟನೆ, ಬೇರೆ ಬೇರೆ ಏನಕ್ಕಿರ್ಲಕ್ಕ, ಬಟ್ ಸಮಾಜ, ಸಮುದಾಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂತು, ನಮ್ ಸಮುದಾಯದ ಲೀಡರ್ಸ್ ಅಂತ ಬಂದ್ರಂತ ನಾವೆಲ್ಲ ಒಂದಾಗ್ಬೇಕಾಗ್ತದ, ಒಂದೇ ವಿಚಾರ ಇರ್ಬೇಕಾಗ್ತದ, ಒಂದೇ ಶಕ್ತಿಯ ನಿಂದಿರ್ಬೇಕಾಗ್ತದ. ಆ ದುಷ್ಟ ಶಕ್ತಿ ಬಗ್ಬಿಡುವಂತ ಕೆಲಸ ಮಾಡ್ಬೇಕಾಗ್ತದೆ. ಈಗ ನಾ ಎಲ್ಲರಿಗೂ ಅಪೀಲ್ ಮಾಡ್ಕೊಳ್ಳಿ ಅಷ್ಟೇ ಆ ಗುಣದ ಸಾಹೇಬ್ರಂದ್ರ, ಈಗ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಾಗಿತ್ತಂದ್ರ ಅದು ಹಿಂದಿಂದ ಶಕ್ತಿ ಯಾವ್ದಂತ ಹೇಳಿ.
ಹ್ಮ್ ಹ್ಮ್
ಈ ಮಗ ಯಾವನ ST ಅಂತನವ, ಯಾವ ಗುಲಾಮ ಬರ್ತಿಲ್ಲ ST, ಈ ಮಗನಿಗೆ ಅಷ್ಟು ತಾಕತ್ತಿಲ್ಲ. ಯಾವನೋ ಈ ಮಗನಿಗೆ ಗುಲಾಮ ದುಡ್ಡು ಕೊಟ್ಟಿ ತನ್ನ ಕೊಟ್ಟಿ ಬೆಳೆಸಿರ್ಬೋದು ಅವನಿಗೆ.
ಹೌದು ಸರ್.
ಅದು ಶಕ್ತಿ ಯಾವ್ದು ಅನ್ನೋದು ಗುಲ್ಬರ್ಗ ಪೊಲೀಸರು ಎಕ್ಸ್ಪೋಸ್ ಮಾಡ್ಬೇಕು. ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸರ್ ಅವರು ಸ್ವತಃ ಅವರಿಗೆ ಬರ್ತದ, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಇವ್ರು ಚಾಲೆಂಜ್ ತಗೋಬೇಕು. ಅವ್ನು ಯಾವನೇ ಇರ್ಲಕ್ಕ ಮಗ, ನಾವು ನಿಮ್ ಜೊತೆಗಿದ್ದೀವಿ, ಸರ್ಕಾರ ಜೊತೆ ನಾವು ಇರ್ತೀವಿ, ಈ ವಿಷಯದಾಗ ಸರ್ಕಾರ ಜೊತೆ ನಾವ್ ಇರ್ತೀವಿ. ಇಂತಹ ದುಷ್ಟ ಶಕ್ತಿಗೆ ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಇವ್ರಿಗೆ ದೇಶದ್ರೋಹ ಅಂತ ನಮ್ಮ ಸರ್ಕಾರ ಡಿಕ್ಲೇರ್ ಮಾಡ್ಬೇಕು. ರೌಡಿ ಏನು ಗುಂಡ ಹಾಕ್ನೆ ಇವ್ರಿಗೆ ಈ ಕೇಸ್ ರಿಜಿಸ್ಟರ್ ಮಾಡ್ಬೇಕಿಲ್ಲಿ.
ಆಮೇಲೆ ಇದೇ ತರ ಸರ್, ಇದೇ ತರಾನೇ ಇನ್ನೂ 10 ಹಲವಾರು ಅಕೌಂಟ್ಗಳದಾವ್ ಸರ್. ಅವರೆಲ್ಲ ಫೇಕ್ ಅಕೌಂಟ್ ಮಾಡ್ಕೊಂಡು ಇವರಿಗೆ ಕಮೆಂಟ್ಸ್ ಮಾಡೋದು, ಅಥವಾ ಇವನು ಗುಲಾಮರಪ್ಪ ಬಂದಾದ ನಂತರ ಬೇರೆ ಬೇರೆ ಅಕೌಂಟ್ ಮೂಲಕ ಇದೇ ರೀತಿ ಚಾಳಿಯನ್ನ ಮುಂದುವರಿಸ್ಯಾರ ಸರ್. ಅದಕ್ಕೆ ಸರ್ಕಾರ ಇವರಿಗೆ ಕಟ್ಟುನಿಟ್ಟಿನ ಕ್ರಮ. ಇವ್ರು ಫೇಕ್ ಐಡಿ ಮಾಡ್ಕೊಂಡು ಯಾರ್ದೋ ಒಂದು ಹೀರೋಯಿನ್ ಅಥವಾ ಬೇರೆ ಯಾರಿಗೋ ಒಂದು ಹೀರೋಗಳಿಗೆ ಕಮೆಂಟ್ ಮಾಡಿದಾಗ ಅರೆಸ್ಟ್ ಮಾಡ್ತಾರೆ ಸರ್. ಒಬ್ಬ ರಾಷ್ಟ್ರೀಯ ನಾಯಕರ ಬಗ್ಗೆ ಮಾತನಾಡೋದು ಇಷ್ಟು ಡಿಲೇನೂ ಆಯ್ತು ಸರ್. ಒಂದ್ ರೀತಿ ಇಷ್ಟು ಹೋರಾಟಗಳು, ನಿಮ್ಮ ಎಫರ್ಟು, ಬೇರೆ ಬೇರೆ ಪಕ್ಷ, ಬೇರೆ ಬೇರೆ ಸಂಘಟನೆಯವರ ಎಫರ್ಟ್ ನ ನಂತರ ಆಗಿತ್ತು ಸರ್. ಅದಕ್ಕೆ ಕೊನೆಯದಾಗಿ ಇನ್ನೂ ಅಕೌಂಟ್ಗಳದಾವ ಸರ್, ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅದು ಅಕೌಂಟ್ಗಳು ಯಾರು ಅನ್ನೋದ್ರ ಬಗ್ಗೆ ಒಂದು ಅಕೌಂಟ್ ನಮ್ಗೆ ಸಿಕ್ಕಿದಲ್ಲಿ ಯಾದಗಿರಿದಾಗ ಅದು ಯಾರು ಅನ್ನೋ ಹೇಳ್ದಲ್ಲ, ಹೆಸರು ಹೇಳ್ದಲ್ಲ ಅವನು. ಅವನೊಬ್ಬ ಯಾವ್ದೋ ಒಂದು ಇದ್ರ ಟೀಚರ್ ಅಂತೇಳಿ, ಆ ಟೀಚರ್ ಅವನು ಎಷ್ಟೇ ಕಮ್ಯುನಿಟಿ ಅವನಿಗೆ. ಆ ಮಗ ಬರೋ ನಾನೇನ್ ಹೇಳ್ದೆ, ಈ ಮಗನ್ ಮಗ ಯಾದಗಿರಿ ನಾವು ಕಂಪ್ಲೇಂಟ್ ಮಾಡ್ತಂತ ತಕ್ಷಣ ತಂದೆಲ್ಲ ಡಿಲೀಟ್ ಮಾಡ್ಕೊಂಡು ಬೇರೆಯವ್ರ ಮುಖಾಂತರ ಫೋನ್ ಮಾಡಿಸಿ ತಪ್ಪಾಗ್ಯಾರ ಸರ್ ಹಾಗೇನಂತ. ಇವನ್ ಜೊತೆ ಈ ತರದ ಅದು ಯಾರು ಅನ್ನೋದ್ರ ಬಗ್ಗೆ ಅವನಿಗೆ ಗೊತ್ತದ, ಏನ್ ಅರೆಸ್ಟ್ ಆಗಿಲ್ಲ ಇವನಿಗೆ ಗೊತ್ತದ.
ಗುಲ್ಬರ್ಗ ಜೈಲಿಗೆ ಹೋದ್ನಲ್ಲ ಮಗ ಅವ, ಅವನಿಗೆಲ್ಲ ಗೊತ್ತದ ಡೀಟೇಲ್. ನನ್ನ ಏನಂತ ಮಟ್ಟಿಗೆ ಗುಲ್ಬರ್ಗ ಪೊಲೀಸ್ ಕಮಿಷನರ್ ಶರಣಪ್ಪ ಸರ್ ಪೂರಾ ಕ್ಲಿಯರ್ ಒಂದು ಡೀಟೇಲ್ ತಗೊಂಡಿರ್ಬೋದು. ಯಾರ್ಯಾರು ಎಷ್ಟು ಜನ ಟೀಮ್ ವರ್ಕ್ ಮಾಡ್ತಿರೋ ಬಗ್ಗೆ ಪೊಲೀಸರ ಹತ್ರ ಮಾಹಿತಿ ಇರ್ಬೋದು. ಅವ್ರಿಗೇನಪ್ಪ ಅಂದ್ರ ನೀವು ಅಷ್ಟೇ ಅಟ್ಟಕ್ಕೆ ಬಿಡುವಂಗಿಲ್ಲ.
ಹ್ಮ್ ಹ್ಮ್
ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತನ ಒಂದೇ ಒಂದು ಕಾರಣ, ಶೋಷಿತರನ್ನು ಒಂದೇ ಒಂದು ಕಾರಣಕ್ಕೆ ಇಷ್ಟೆಲ್ಲ ಕೆಟ್ಟದಾಗಿ ಬರ್ತೀನಿ ನಾವು. ಬಿ ಎನ್ ರಾವ್ ಅವಮಾನ ಮಾಡಿದ್ರು ಮಕ್ಕಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ್ರು. ಜೊತೆ ಜೊತೆಗೆ ತಂದೆ ಒಂದು ಮರ್ಯಾದೆ ಇದ್ದಂತ ಬಿ ಎನ್ ರಾವ್ ಭಾರತ ಸಂವಿಧಾನ ಬರೆದ್ರು ಅಂತ ಹೇಳಿ ಬರೇ ಬಿ ಎನ್ ರಾವ್ ಬ್ರಿಟಿಷ್ ಗುಲಾಮ ಗುಲಾಮ ಕೆಲಸ ಮಾಡಿದ್ನು.
ಹೌದು ಹೌದು ಸರ್.
ಬ್ರಿಟಿಷ್ ಸರ್ಕಾರದಾಗ ಏನಪ್ಪಾ ಅಂದ್ರ ಜಡ್ಜ್ ಕೆಲಸ ಮಾಡಿದ್ನು. ಬ್ರಿಟಿಷ್ ಸರ್ಕಾರದ ಒಬ್ಬ ICS ಅಧಿಕಾರಿ, ಜಿಲ್ಲಾಧಿಕಾರಿ ಕೆಲಸ ಮಾಡುವಂತ ವ್ಯಕ್ತಿ ಆ ಬಿ ಎನ್ ರಾವ್ ಸ್ವಾತಂತ್ರ್ಯ ಹೋರಾಟಗಾರ ಎಷ್ಟೋ ಜನ ಸಜಾ ಕೊಟ್ಟವ.
ಹ್ಮ್ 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 ಹ್ಮ್
ಯಾರಿಗ್ ಗೊತ್ತಿರಲ್ಲ, ತಂದೆ ಮರ್ಯಾದೆ ಸರ್ ಬಿ ಎನ್ ರಾವ್ ಅನ್ಕೊಂತ ಬಿ ಎನ್ ರಾವ್ ಪೂರ ಬದಲೆ ಮಾಡಿ ನಿಂದ್ರಿಸಿದ್ರು ಈ ಮಕ್ಕಳೆಲ್ಲ ಇವ್ರಲ್ಲ, ಈ ಅಲು ಈ ಗುಲಾಮರು.
ಹೌದು ಹೌದು ಹೌದು
ಇವರು ಯಾಕೆ ಕೊಡ್ತಂದು ಏನೇನು ಮಾಡುತ್ತ ಬಹಳ ಬಹಳ ದೊಡ್ಡ ಪ್ರಮಾಣ ವ್ಯವಸ್ಥೆ ಬಹಳ ಖುಷಿಯಿಂದ ಮಾಡ್ತಾ ಇದ್ರು ಅವ್ರಿಗೆ. ಈ ಮಕ್ಕಳು ಎಲ್ಲ ಕೆಲ್ಲಕ ಈ ನಾನು ಅಷ್ಟೇ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬರಾಗಿರ್ಬೋದು, ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಅಂಡ್ ಸೋಷಿಯಲ್ ಮಿನಿಸ್ಟರ್ ಎಚ್ ಮಾಧವ್ ಸಾಹೇಬ್ರು ಅಂಡ್ ಸಿದ್ದರಾಮಯ್ಯ ಸರ್ ಮಂತ್ರಿ ಮುಖ್ಯಮಂತ್ರಿಗಳು.
ಹ್ಮ್ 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 ಹ್ಮ್
ಸಿಕ್ಕಿದ್ರು ಇವು ಸಿಕ್ಕಿದ ಅಂದಾಗ ಇವ್ರಿಗೆ ದೇಶದ್ರೋಹಿ, ದೇಶದ್ರೋಹಿ ಇವ. ಭಾರತ ಸಂವಿಧಾನ ವಿರುದ್ಧ, ದೇಶದ ಸಂವಿಧಾನದ ವಿರುದ್ಧ ಮಾತಾಡೋದು ದೇಶದ್ರೋಹ ಅದು ಅದು.
ಅದೇ ಸರ್, ಅದೇ ಸರ್.
ದೇಶದ್ರೋಹಿ ಆರೋಪ ಮಾಡ್ಬೇಕು ಗುಂಡಾ ಆಕ್ಟ್ನಾಗ, ಈ ಗುಂಡಾ ಆಕ್ಟ್ ಇವ್ರು ಓಪನ್ ರೆಡಿ ಮಾಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಗುಂಡಾ ಆಕ್ಟ್ನಾಗ ಇವ್ರ ಆಕ್ಷನ್ ತಂದ್ರೆ ಈ ಮಗ ಎಲ್ಲ ಬಾಯ್ ಬಿಡ್ತಾನವ.
ಅದೇ ಸರ್, ಅದೇ ಸರ್.
ನೀವು ಜೆಸಿ ಮಾಡ್ತೀರಿ, ಪೊಲೀಸ್ ಕಸ್ಟಡಿ ತಗೋಬೇಕಾಗಿತ್ತಲ್ಲ.
ಹೌದು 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 ಸರ್, ಹೌದು.
ಪೊಲೀಸ್ ಕಸ್ಟಡಿ ತಗೋಬೇಕಾಗಿತ್ತಲ್ಲ, 3-4 ದಿನ ಪೊಲೀಸ್ ಕಸ್ಟಡಿ ತಗೋಬೇಕಾಗಿತ್ತಲ್ಲ, ಇಂಟ್ರಾಗೇಷನ್ ಮಾಡ್ಬೇಕಾಗಿತ್ತಲ್ಲ.
ಹ್ಮ್ ಹ್ಮ್
ಇಂಟ್ರಾಗೇಷನ್ ಮಾಡಿದ್ರು ಪೊಲೀಸರು.
ಅದೇ ಸರ್, ಈಗ
ಪೊಲೀಸ್ ತಂದಿರಿ ಇದು ಮಾಡ್ಬಿಟ್ಟಿದ್ರು ಈಗ.
ಅದನ್ನೇ ಪೊಲೀಸರು ಬಹಿರಂಗ ಪಡಿಸ್ಬೇಕು ಸರ್. ಅವ್ರು ಏನ್ ಇಂಟ್ರಾಗೇಷನ್ ಮಾಡಿದ್ರು, ಅವನ ಮಾಹಿತಿ ಏನು, ಅವನ ಹೆಸರು ಏನು, ಅವನ ಫೋಟೋ, ಅವನ ಫೋಟೋ, ಅವಂದೆಲ್ಲ ಒರಿಜಿನಲ್ ಐಡಿ ಏನಿದೆ ಅಲ್ಲ ಸರ್, ಒರಿಜಿನಲ್ ಐಡೆಂಟಿಫಿಕೇಶನ್ ಅವ್ನು ಬಹಿರಂಗ ಪಡಿಸ್ಬೇಕಂತ ಏನಂತ ಸರ್?
ಬಹಿರಂಗ ಪಡಿಸ್ಬೇಕು. ಹ್ಮ್ ಹ್ಮ್ ಪಡಿಸ್ಬೇಕಂತ ನಮ್ದು ಒತ್ತಾಯ ಮತ್ತು ಇಡೀ ಎಂಟೈರ್ ಕರ್ನಾಟಕದ ನಮ್ಮ ಶೋಷಿತ ಸಮಾಜ ಒತ್ತಾಯ ಆಗ್ಬೇಕಂತ ಹೇಳಕ್ಕೆ, ಸರ್ಕಾರಕ್ಕೆ ಒತ್ತಾಯ ಆಗ್ಬೇಕು, ಡಿಕ್ಲೇರ್ ಮಾಡಿ ಬಹಿರಂಗ ಪಡಿಸಿ ನೀವು ಅಂತ ಹೇಳಿ.
ಹ್ಮ್ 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 Okay sir, okay sir.
ಇದು ನಮ್ಮ ಒತ್ತಾಯ ಅಂತ ಹೇಳಕ್ಕೆ. Thank you boss, thank you.
Jai Bhim.
Jai Bhim, Jai Bhim, Jai Bhim.